ಜಯಂತಿಗಳಿಗೆ ನಾವು ಹೋಗ್ತೀವಿ, ಬಟ್ ಬೇರೆ ಬರೋದು ನಮ್ಮ ಜಯಂತಿಗಳಿಗೆ ಬರೋದಿಲ್ಲ.
ನಾನೇನು ಹೇಳಿ, ನಂದು ರೆಗ್ಯುಲರ್ ಎಲ್ಲ ಜಯಂತಿಗೆ ಹೆಂಗ್ ಮಾಡ್ತೀವೋ ಅದೇ ಮಾಡೋದು.
ಇದು ನಮ್ಮ ಪ್ರಶ್ನೆ ಆಗಿರೋದು ಇಲ್ಲಿ.
ಈಗ ಅವರು ಸ್ವಲ್ಪ ಎಚ್ಚೆತ್ಕೊಂತಾರೆ.
ಕೆಲವೊಂದು ಸಮಾಜದ ಕೆಲವೊಂದು ಊರುಗಳಲ್ಲಿ ಜನ ಸೇರ್ತಾರೆ.
ಹೌದು.
ಈಗ ಶಿವಮೊಗ್ಗದಲ್ಲಿ ಹೆಂಗಾಗಿದೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಜಯಂತಿನೂ ಫುಲ್ ಫಿಟ್ ಫುಲ್ ಆಗ್ಬಿಟ್ಟಿವೆ. ಈಗ ಕೆಲವೊಂದು ಇವತ್ತು ಫೋಟೋ ತೋರಿಸ್ತೀನಿ ಬೇಕಾದ್ರೆ, ಕೆಲವೊಂದು DC ಆಫೀಸಲ್ಲೇ ಮಾಡಿದ್ದಾರೆ. ಎಲ್ಲೆಲ್ಲಿ ಜನಾಂಗ ಕಡಿಮೆ ಇರುತ್ತೋ ಅಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ. ನಿಮ್ಗೆ ಗೊತ್ತಿರೋದೇ ಅದು. ಮೊನ್ನೆ ಅದು ಓಬವ್ವ ಜಯಂತಿದು ಖಾಲಿ.
ಹೌದೌದು.
ಶಿವಮೊಗ್ಗ ಜಿಲ್ಲಾಡಳಿತ ಇವತ್ತೇನು ಶಿವಮೊಗ್ಗ ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯದ ಹಲವು ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ವಚನಕಾರರ ಜಯಂತಿಯನ್ನು ಆಚರಿಸಬೇಕಂತೇಳಿ ಸರ್ಕಾರದ ಸುತ್ತೋಲೆ ಪ್ರಕಾರ ಇವತ್ತು ಪೂರ್ವಭಾವಿ ಸಭೆಗಳನ್ನು ಕರೆದಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು. ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ರಜೆ ಸಂದರ್ಭದಲ್ಲಿ ಅಪಾರ ಜಿಲ್ಲಾಧಿಕಾರಿಗಳು ದಲಿತರ ಕಾಳಜಿಯನ್ನ ನಿಕೃಷ್ಟವಾಗಿ ಕಾಣುವಂತ ಒಂದು ವ್ಯವಸ್ಥೆಯನ್ನ ಮೈಗೂಡಿಸ್ಕೊಂಡಿದ್ದಾರೆ. ದಲಿತ ವಚನಕಾರರಾದ್ರೇನು, ಯಾವ ವಚನಕಾರರಾದ್ರೇನ್ರಿ, ನಾನು ಬರ್ತೀನಿ ಅಂದ್ರೆ ಬರ್ತೀನಿ, ಬರಲ್ಲ ಅಂದ್ರೆ ಬರಲ್ಲ ಅಂತ ಉಡಾಫೆಯ ಮಾತುಗಳನ್ನ ಇವತ್ತು ನಮ್ಮ ಶಿವಮೊಗ್ಗ ಅಪಾರ ಜಿಲ್ಲಾಧಿಕಾರಿಗಳು ಇವತ್ತು ಮಾತಾಡ್ತಾರೆ ಅಂದ್ರೆ ಇದು ಇಡೀ ದಲಿತ ಸಮೂಹಕ್ಕಾದಂತ ಒಂದು ಅಪಮಾನ ಇದು. ಇಂತಹ ಪ್ರವೃತ್ತಿಯನ್ನ ಜಿಲ್ಲಾ ಉಪ ಜಿಲ್ಲಾಧಿಕಾರಿಗಳು ಮೈಗೂಡಿಸ್ಕೊಂಡು ಇವತ್ತು ದಲಿತರ ಹೋರಾಟವನ್ನ, ದಲಿತರ ಶಕ್ತಿಯನ್ನ, ದಲಿತರ 12ನೇ ಶತಮಾನದ ವಚನಕಾರರನ್ನ ಅವಮಾನಿಸೋ ರೀತಿಯಲ್ಲಿ, ಅವರ ವಿಚಾರಗಳನ್ನ ಜನಸಾಮಾನ್ಯರಿಗೆ ಕೊಡಿಸೋ ರೀತಿಯಲ್ಲಿ ನನಗೆ ಸಂಬಂಧನೇ ಇಲ್ಲ ಅನ್ನೋ ಒಂದು ಉಡಾಫೆ ಉತ್ತರವನ್ನ ಮಾನ್ಯ ಉಪ ಜಿಲ್ಲಾಧಿಕಾರಿಗಳು ಹೇಳ್ತಾರೆ ಅಂದ್ರೆ ಇದು ಐತಿಹಾಸಿಕ ಹಿನ್ನಡೆ ನಮ್ಮ ಜಿಲ್ಲೆದಿದು. ಹೋರಾಟದ ಜಿಲ್ಲೆ, ಸಾಂಸ್ಕೃತಿಕ ಜಿಲ್ಲೆ, ಒಂದು ವ್ಯವಸ್ಥೆಯಲ್ಲಿ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಸಮಾಜವಾದಿ ಸಿದ್ಧಾಂತವನ್ನ ಹೇಳೋ ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಮ್ಮನ್ನ ನಿಕೃಷ್ಟವಾಗಿ ಕಾಣುವಂತ ಒಬ್ಬ ಡಾಕ್ಟರ್ ಸಿದ್ದಲಿಂಗಪ್ಪ ಅಂತೇಳಿ ಅಪರ ಜಿಲ್ಲಾಧಿಕಾರಿಗಳು ಇವತ್ತು ನಮಗೆ ಒಡೆದಾಳ ನೀತಿಯನ್ನು ಇವತ್ತು ತಂದು ನಮ್ಮ ಫೋನ್ ಕರೆಗಳನ್ನ ಕಟ್ ಮಾಡೋದು, ಏಯ್ ಯಾರು ಇಡೀ ಫೋನ್ ಅಲ್ಲಿ ಅಂತ ಹೇಳೋದು, ಪೂರ್ವಭಾವಿ ಸಭೆಗೆ ಇಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿ ಅಲ್ಲಿಗೆ ನನಗೆ ಸಂಬಂಧ ಇಲ್ಲ, ನೀವು ಅವತ್ತು ಯಾರು ಬರಲಿಲ್ಲ ಅನ್ನೋ ಒಂದು ಉಡಾಫೆ ಉತ್ತರಗಳನ್ನ ಜಿಲ್ಲಾ ಉಪ ಜಿಲ್ಲಾಧಿಕಾರಿ ಕೊಡ್ತಾರೆ ಅಂದ್ರೆ ಇದಕ್ಕಿಂತ ಅವಮಾನ ಮತ್ತೊಂದಿದೆ ಏನ್ ಬೇಕು ಈ ಸಮೂಹಕ್ಕೆ? ದಲಿತ ವಚನಕಾರರು ಏನ್ ಹೇಳಿದ್ದಾರೆ, ಅವರ ಸಿದ್ಧಾಂತ ಏನು, ವಚನಗಳ ಸಾರಾಂಶ ಏನು, ವಚನಗಳ ತತ್ವ ಏನು, ವಚನಗಳು ಯಾವ ಶತಮಾನದಲ್ಲಿದ್ವು, ವಚನಗಳು ಯಾವ ಸಾಮಾಜಿಕ ಬದಲಾವಣೆಯ ವ್ಯವಸ್ಥೆಯನ್ನ ಮೈಗೂಡಿಸ್ಕೊಂಡು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಮಾಡಿದವು ಅನ್ನೋ ಒಂದು ಪರಿಜ್ಞಾನವನ್ನ ಜನಸಾಮಾನ್ಯರಿಗೆ ಹೇಳಬೇಕಾದಂತ ಈ ಕಾರ್ಯಕ್ರಮ ಇವತ್ತು ಮಹಾನಗರ ಪಾಲಿಕೆ ನಿರ್ಲಕ್ಷ್ಯಗೊಂಡಿದೆ. ಆಮೇಲೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇದರಲ್ಲಿ ಮುಖ ತೋರಿಸ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿಗಳು ಈ ಜನ್ಮದಿನಾಚರಣಾ ಸಮಿತಿಯ ಮುಖಂಡರು ಆಗಿರ್ತಕ್ಕಂಥ, ಮುಖ್ಯಸ್ಥರು ಆಗಿರ್ತಕ್ಕಂಥ ಡಾಕ್ಟರ್ ಸಿದ್ಲಿಂಗಪ್ಪನವರು, ನೀವು ಯಾವ ಡಾಕ್ಟರ್ ಅನ್ನೋದನ್ನ ದಯಮಾಡಿ ಜನಸಾಮಾನ್ಯರಿಗೆ ಹೇಳಿ. ನೀವು ಮನುಷ್ಯರ ಡಾಕ್ಟ್ರು, ಏನು ಸಮಾಜದ ಡಾಕ್ಟ್ರು, ಅಥವಾ ನಿಮ್ಮ ಸ್ಟೇಟಸ್ಗೆ ಡಾಕ್ಟ್ರು? ದಯಮಾಡಿ ಇದನ್ನ ಬದಲಾಯಿಸ್ಕೊಳ್ಳಿ. ಇದೇ ರೀತಿ ಮುಂದುವರೆದ್ರೆ ನಾವು ಹೋರಾಟ ಮಾಡಿ ಅವತ್ತಿನ ಜಯಂತಿಯನ್ನ ಬಹಿಷ್ಕಾರ ಮಾಡ್ತೀವಿ. ನಮಗೆ ಅವಮಾನ ಮಾಡ್ತಾ ಇದ್ದೀರಿ ಡಾಕ್ಟರ್ ಸಿದ್ಲಿಂಗಪ್ಪನವರೇ, ನಮ್ಮ ಫೋನ್ಗಳನ್ನ ಧಿಕ್ಕರಿಸ್ತಾ ಇದ್ದೀರಿ, ನಮ್ಮ ಜನವನ್ನ ದೂರಿಡ್ತಾ ಇದ್ದೀರಿ. ಈ ಪ್ರವೃತ್ತಿಯನ್ನ ಕಡೆಗಣಿಸಿ, ಕೊನೆಗಾಣಿಸಿ ಈ ಜನಕ್ಕೆ ಇರ್ತಕ್ಕಂಥ ವಚನ ಸಾಹಿತ್ಯದ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮದಲ್ಲಿ ತಾವೂ ಸಹ ಭಾಗವಹಿಸಿ ಪೂರ್ವಭಾವಿ ಸಭೆಗೆ ತಾವು ಬರದೇ ಇರೋದು ಒಂಥರ ವಿಷಾದಕರ ಸಂಗತಿಯಾಗಿದೆ ಇದು. ತಾವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಸಾಮಾಜಿಕ ನೆಲೆಗಟ್ಟಿನಲ್ಲಿ ಸಮಾಜದ ಕೆಳಸ್ತರದ ವಚನ ಸಾಹಿತ್ಯಕಾರರನ್ನ ಪರಿಚಯಿಸೋದು ನನ್ನ ಜವಾಬ್ದಾರಿ ಇದೆಯೋ ಇಲ್ಲೋ ಅನ್ನೋ ಒಂದು ಅಂಶವನ್ನ ನೀವು ಮನಗಾಣಬೇಕು ಡಾಕ್ಟರ್ ಸಿದ್ಲಿಂಗಪ್ಪನವರೇ, ADC ಅವರೇ. ದಯಮಾಡಿ ಇದನ್ನ ತಾವು ಪರಿಶೀಲಿಸ್ತೀರಿ, ಇದರಲ್ಲಿ ತಾವು ಬದಲಾವಣೆ ಆಗ್ತೀರಿ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕೆಳಸ್ತರದ ಶೋಷಿತರ ಅವಮಾನಗಳನ್ನ ಗೌರವಿಸ್ತೀರಿ, ಅವರಿಗೆ ಮಾನವೀಯ ಪುನಶ್ಚೇತನವನ್ನ ಕಲ್ಪಿಸಿ ಅವ್ರ ಜೊತೆಗೆ ನೀವು ಇರ್ತೀರಿ ಅನ್ನೋ ನಂಬಿಕೆಯನ್ನ ದಯಮಾಡಿ ಕಳ್ಕೊಂಬಾರ್ದು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಜಿಲ್ಲಾಧಿಕಾರಿಗಳಿಗೆ ಕಿವಿಮಾತು ಹೇಳ್ತಾ ಇದ್ದೀನಿ. ದಯಮಾಡಿ ಅನ್ಯತಾ ಭಾವಿಸಬೇಡಿ. ಈ ಕಾರ್ಯಕ್ರಮ ಯಶಸ್ವಿಗೆ ನಿಮ್ಮ ಸಹಕಾರ ಇರಲಿ. ಇಲ್ಲಿ ಹಣ ಇಲ್ಲ ಅಂತ ಇದ್ದಾರೆ, ಕಾರ್ಯಕ್ರಮ ನಡೆಯಲ್ಲ ಅಂತ ಇದ್ದಾರೆ, ಈ ಕಾರ್ಯಕ್ರಮಕ್ಕೆ ಸರ್ಕಾರ ಏನು ಫಂಡ್ ಕೊಟ್ಟಿಲ್ಲ ಅಂತ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಜಿಲ್ಲಾ ಆಡಳಿತ ಯಾಕೆ ನಿದ್ದೆಗೆ ಹೋಗಿದೆ, ಯಾಕೆ ನಮ್ಮನ್ನ ದೂರಿಡ್ತಾ ಇದ್ದೀರಿ? ಇದಕ್ಕೆಲ್ಲ ಉತ್ತರ ಕೊಡಬೇಕು ತಾವು ದಯಮಾಡಿ.
ನನ್ನ ಹೆಸರು ಕೆ ರಾಜ್ಕುಮಾರ್, ದಲಿತ ಸಂಘರ್ಷ ಸಮಿತಿ ಶಿವಮೊಗ್ಗ ಹಾಗೂ ಎಲ್ಲ ನನ್ನ ಪ್ರಗತಿಪರ ಸಂಘಟನೆಗಳ ಮಾದಿಜಾಂಬವ ಸಂಘದ, ಮಾದಿಗ ದಂಡೋರ ಸಂಘದ ಸಮಾಜ ಮುಖಂಡರುಗಳು, ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರುಗಳು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಸಮಗಾರ ಹರಳಯ್ಯ ಚಿಂತಕರು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಇದನ್ನು ನಾವು ತಾವು ಮನಗಂಡು ಈ ಸಮುದಾಯದ ವಚನಕಾರರನ್ನ, ಈ ಸಮಾಜದ ವಚನಕಾರರನ್ನ ಸಮಾಜಕ್ಕೆ ಕೊಡುಗೆಯಾಗಿ ಕೊಡ್ತೀರಂತ ಹೇಳ್ತಾ ನನ್ನ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಜೈ ಭೀಮ್.